ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆಯಿಲ್ಲದವರ ಮನಸ್ಸನ್ನು ಮಂಕು ಮಾಡಿದನು.
ಹಾ ನೋಡಿ ಪ್ರಿಯರೇ, ಹೇಳ್ತದನಂತಂದ್ರೆ ಇವರಲ್ಲಿ ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯು ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದನೆಂಬುದಾಗಿ ಒಂದನೇ ಶತಮಾನದಲ್ಲಿ ಹೇಳ್ತಿದ್ದಾನೆ ಪ್ರಿಯರೇ. ಇದು ಕೇವಲ ಕೊರಿಂಥದವರಿಗೆ ಹೇಳಿದ ಮಾತು ಮಾತ್ರವಲ್ಲದೆ ಇವತ್ತು ನೆರೆದಿರ್ತಕ್ಕಂಥ ಈ ಮಾನ್ಯ ಸಭೆ ಆಗಿರ್ಬೋದು, ಬೇರೆ ಬೇರೆ ಊರುಗಳಿಂದ ಬಂದಂತ ಸಭೆ ಸಂಘಟನೆ ಮಾತಾಡ್ತಿದ್ದಾನೆ ಪ್ರಿಯರೇ. ಏನಂತ ಹೇಳ್ತಾನಂತಂದ್ರೆ, ಇವರಲ್ಲಿ ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯು ಪ್ರಕಾ ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ಈ ಲೋಕದಲ್ಲಿ ಒಬ್ಬ ದೇವರಿದ್ದನಂತೆ, ಆತನು ಯಾರಂತಂದ್ರೆ ಸೈತಾನನು ಎಂಬುದಾಗಿ ಆ ಬೈಬಲ್ ಭಾಷೆಯಲ್ಲಿ ಅಥವಾ ಕ್ರೈಸ್ತರ ಭಾಷೆಯಲ್ಲಿ ಕರೆಯುವಂತದ್ದಾಗಿದೆ ಪ್ರಿಯರೇ. ಅಂದ್ರೆ ಕ್ರಿಸ್ತನ ಸುವಾರ್ತೆ ಉದಯವಾಗಬಾರದು, ಅಂದ್ರೆ ಕ್ರಿಸ್ತನ ಸುವಾರ್ತೆ ಅಂದ್ರೆ ಕ್ರಿಸ್ತನ ವಾಕ್ಯ ಬೆಳಗಬಾರದು ಅಂತೇಳಿ ನಂಬಿಕೆ ಇಲ್ಲದವರ ಮನಸ್ಸನ್ನು ಮನ ಅಂದ್ರೆ ಮನ ನಮ್ ಏನ್ ಮಾಡ್ತಿದ್ದಾನ, ಮನಸ್ಸನ್ನು ಮಂಕು ಮಾಡ್ತಿದ್ದಾನಂತ. ಮಂಕಂದ್ರೆ ಅರ್ಥನೇ ಆಗಬಾರದು ಕ್ರಿಸ್ತನ ರಾಜ್ಯ ಸುವಾರ್ತೆ. ಯಾರಿಗೆ ಅರ್ಥವಾಗಬಾರದು? ದೇವರ ಮೇಲೆ ನಂಬಿಕೆ ಇಲ್ಲದವರಿಗೆ ಅರ್ಥವಾಗಬಾರ್ದು ಅಂತೇಳಿ ಏನ್ ಮಾಡಿದ್ದಾನಂತಂದ್ರೆ ಅವ್ರ ಮನಸ್ಸನ್ನು ಮಂಕು ಮಾಡಿದನಂತೇಳಿ ವಾಕ್ಯ ಹೇಳ್ತಿದ್ದ ಪ್ರಿಯರೇ ನಮಗೆ. ಇವತ್ತು ಕ್ರೈಸ್ತನನ್ನು ನಂಬಿಕೊಂಡಿರ್ತಕ್ಕಂಥ ನಾವು, ಸೈತನು ನಮಗೆ ವಿರೋಧಿಯಾಗಿರ್ತಕ್ಕಂಥ ವಿರೋಧಿ ಅಂತೇಳಿ ನಾವು ತಿಳಿದಿರ್ತಕ್ಕಂಥ ನಾವು ನಮ್ಮ ಮನಸ್ಸು ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತ ನೋಡೋದಾದ್ರೆ ಮತ್ತೊಂದು ಮನುಷ್ಯ ನೋಡಿಕೊಳ್ಳೋಣ ಪ್ರಿಯರೇ. ಯಾಕೆ ಇದು ಈ ರೀತಿ ಆಗ್ತದೆ ಅಂತಂದ್ರೆ, ಯೋಹಾನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ನಲವತ್ತೈದನೇ ವಚನದಲ್ಲಿ ಯಾಕೆ ಅವರಿಗೆ ನಂಬಿಕೆ ಬರ್ತಾ ಇಲ್ಲ ನೋಡ್ರಿ. ಯೋಹಾನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ನಲವತ್ತೈದನೇ ವಚನ.
ನಾನು ನಾನು ಸತ್ಯವನ್ನು ಹೇಳುವವನಾದುದರಿಂದ ನೀವು ನನ್ನನ್ನು ನಂಬುವುದಿಲ್ಲ.
ಹಾ
ನನ್ನಲ್ಲಿ ಪಾಪವನ್ನು ತೋರಿಸಿಕೊಡುವವರು ನಿಮ್ಮೊಳಗೆ ಯಾರಿದ್ದಾರೆ? ನಾನು ಸತ್ಯವನ್ನು ಹೇಳುವವನಾಗುವಲ್ಲಿ ನೀವು ನನ್ನ ಮಾತನ್ನು ನಂಬದೇ ಇರುವುದು ಯಾಕೆ? ದೇವರಿಂದ ಹುಟ್ಟಿದವನು ದೇವರ ಮಾತುಗಳನ್ನು ಹೇಳುತ್ತಾನೆ. ನೀವು ದೇವರಿಂದ ಹುಟ್ಟದ ಕಾರಣ ಅವುಗಳನ್ನು ಕೇಳುವುದಿಲ್ಲ ಎಂದು ಹೇಳಿ.
ಹಾ ಸಾಕು ಸಿಸ್ಟರ್. ಇಲ್ಲಿ ಏನ್ ಹೇಳ್ತದನಂತಂದ್ರೆ, ಅಂದ್ರೆ ನಂಬಿಕೆ ಯಾಕೆ ಇವ್ರದಲ್ಲಿ ಬರ್ತಾ ಇಲ್ಲ, ದೇವರ ಮಾತುಗಳು ಇವರ ಹೃದಯಕ್ಕೆ ಯಾಕೆ ತಾಗ್ತಾ ಇಲ್ಲ ಅಂತ ಹೇಳೋದಾದ್ರೆ, ಯೇಸು ಕ್ರಿಸ್ತ ಸ್ವತಃ ಹೇಳ್ತಿದ್ದಾನೆ, ನಾನು ಸತ್ಯವನ್ನು ಹೇಳುವವನಾದ್ದರಿಂದ ನೀವು ನನ್ನನ್ನು ನಂಬುವುದಿಲ್ಲ. ನೋಡ್ರಿ, ಅಂದ್ರೆ ಯೇಸು ಕ್ರಿಸ್ತನನ್ನ ಈ ಪ್ರಪಂಚ ಯಾಕೆ ನಂಬ್ತಾ ಇಲ್ಲ? ಆತನ ಸತ್ಯ ಸತ್ಯವನ್ನು ಹೇಳುವುದರಿಂದ ಆತನನ್ನು ಏನ್ ಮಾಡ್ತಾ ಇಲ್ಲ? ನಂಬ್ತಾ ಇಲ್ಲ. ಅಂದ್ರೆ ಸತ್ಯ ಈ ಲೋಕಕ್ಕೆ ಬೇಕಾಗಿಲ್ಲ. ಒಂದ್ ವೇಳೆ ಸುಳ್ಳು ಅಥವಾ ಈ ಲೋಕದಲ್ಲಿರ್ತಕ್ಕಂಥ ಕೆಲವೊಂದು ಆಚಾರ ವಿಚಾರಗಳ ಬಗ್ಗೆ ನಾವು ಹೇಳೋದಾದ್ರೆ ಬೇಗ ನಂಬಿ ಬಿಡ್ತಾರೆ. ಸತ್ಯವನ್ನು ಮಾತ್ರ ಯಾಕೆ ನಾ ಹೇಳ್ತಾ ನಂಬ್ತಾ ಇಲ್ಲ ಅಂತಂದ್ರೆ, ಯೇಸು ಕ್ರಿಸ್ತನು ಇದ್ದದ್ದು ಇದ್ದಾಗೆ ಹೇಳುವಂತದ್ದನಾಗಿದ್ದಾನೆ, ಆದ್ರೆ ನಂಬ್ತಾ ಇಲ್ಲ. ಯಾಕೆ ನಂಬ್ತಾ ಇಲ್ಲ ಅಂದ್ರೆ ಆ ನಂಬಿಕೆ ಇಲ್ಲದಕ್ಕಾಗಿ ಏನಾಗಿದೆ ಅಂತಂದ್ರೆ ಇವ್ರ ಮನನೇತ್ರಗಳು ಬೆಳಗ್ತಾ ಇಲ್ಲ. ಅಂದ್ರೆ ಎಷ್ಟೊಂದು ಕೆಟ್ಟೋಗ್ಬಿಟ್ಟಿದೆ ನೋಡ ನಮ್ಮ ಮನಸ್ಸು. ಅಂದ್ರೆ ಎಷ್ಟು ವಾಕ್ಯಗಳು ಹೇಳ್ತಿದ್ರು ನಮ್ಮ ಬ್ರೈನ್ ವಾಶ್ ಆಗ್ತಾ ಇಲ್ಲ, ಅದು ರೋಗ ಹಿಡಿದು ಬಿಟ್ಟಿದೆ. ಅದಕ್ಕಾಗಿ ನಿಮ್ಮ ಏನಾಗಿದೆ ಅಂತ ನಿಮ್ಮ ಮನಸ್ಸು ಗುಣವಾಗದ ರೋಗಕ್ಕೆ ತುತ್ತಾಗಿದೆ. ಅದನ್ನು ಯಾರು ತಿಳಿದಾರು? ಎಲ್ಲವೂ ಗೊತ್ತು ನಮಗೆ, ಆದ್ರೆ ನಮ್ಮ ಮನಸ್ಸು ರೋಗಕ್ಕೆ ಗುಣವಾಗಿದೆ ಎಂಬುದಾಗಿ ನಮಗೆ ಮಾತ್ರ ತಿಳಿತಾ ಇಲ್ಲ ಪ್ರಿಯರೇ. ಎಷ್ಟು ಸ್ಪ ಅಂದ್ರೆ ನಾವು ಎಷ್ಟನ್ನು ವಾಕ್ಯದನ್ನು ಸುದ್ದಿ ಪಡಿಸ್ತಾ ಇದ್ರೂ ಅದು ರೋಗ ಪ್ರಬಲವಾಗ್ತಾನೆ ಬರ್ತಾ ಇದೆ. ಅದಕ್ಕಾಗಿ ಯೇಸು ಕ್ರಿಸ್ತನು ಹೇಳ್ತಾನೆ, ನಾನು ಸತ್ಯವನ್ನು ಹೇಳುವದನಾದ್ದರಿಂದ ನೀವು ನನ್ನನ್ನು ನಂಬುವುದಿಲ್ಲ. ನನ್ನಲ್ಲಿ ಪಾಪವನ್ನು ತೋರಿಸಿಕೊಡುವವರು ನಿಮ್ಮೊಳಗೆ ಯಾರಿದ್ದಾರೆ? ಪ್ರಪಂಚದಲ್ಲಿ ಆದಮನಿಂದಡು ಮೊಟ್ಟ ಮೊದಲಿನ ಮಾನವನಿಂದ ಹಿಡಿದು ಇಲ್ಲಿವರೆಗೆ ಬದುಕಿದಂತ ಯಾವ ಮನುಷ್ಯನು ಹೇಳಲಾರದಂತ ಮಾತಾಗಿದೆ ಪ್ರಿಯರೇ. ಯಾವುದು? ನನ್ನಲ್ಲಿ ಪಾಪವನ್ನು ತೋರಿಸಿಕೊಡುವವರು ನಿಮ್ಮಲ್ಲಿ ಯಾರಿದ್ದಾರೆ? ಪ್ರಪಂಚಕ್ಕೆ ಕ್ವಶನ್ ಮಾರ್ಕ್ ಆಗಿ ಸವಾಲು ಹಾಕಿದ್ದಾನೆ. ಇವತ್ತು ಯೇಸು ಕ್ರಿಸ್ತನ ಎರಡು ಸಾವಿರ ವರ್ಷಗಳಿಂದನೂ ಈ ಸವಾಲಿಗೆ ಉತ್ತರ ಕೊಡುವುದಕ್ಕಾಗಿ ಯಾವ ಮನುಷ್ಯನಿಂದ ಸಾಧ್ಯವಾಗ್ತಿಲ್ಲ ಪ್ರಿಯರೇ. ಏನ್ ಹೇಳ್ತಿದ್ದಾನಂತ? ನನ್ನಲ್ಲಿ ಪಾಪವನ್ನು ತೋರಿಸಿಕೊಡೋ ನಿಮ್ಮಲ್ಲಿ ಯಾರಿದ್ದಾರೆ? ಯಾರು ತೋರಿಸಿಕೊಡಕ್ ಆಗ್ತಾ ಇಲ್ಲ, ಹುಡುಕ್ತಾ ಇದ್ದಾರೆ. ಆದ್ರೆ ಹುಡುಕಿ ಹುಡುಕಿ ಇವರ ಜೀವನವನ್ನು ಆಯುಷ್ಯವನ್ನು ಕಳೆದುಕೊಂಡು ಸಮಾಧಿಗೆ ಸೇರ್ತಿದ್ದಾರೆ ಹೊರತು ಯೇಸು ಕ್ರಿಸ್ತನಲ್ಲಿ ತಪ್ಪುಗಳು ಹುಡುಕೋದಕ್ಕೆ ಇವರಿಗೆ ಸಿಗ್ತಾ ಇಲ್ಲ. ಯಾಕಂತಂದ್ರೆ ಅಂತ ಪ್ರಶ್ನೆವನ್ನು ಹಾಕಿದ್ದಾನೆ. ಇಂಥ ಪ್ರಶ್ನೆವನ್ನು ಹಾಕೋದಕ್ಕೆ ಯಾರು ಭೂಮಿ ಭೂಲೋಕದಲ್ಲಿ ಯಾರು ಯಾರಾದರೂ ಒಬ್ಬ ಮನುಷ್ಯನಿದ್ರೆ ಅದು ಯೇಸು ಕ್ರಿಸ್ತನಿಗೆ ಮಾತ್ರ ಸಲ್ಲುವಂತದ್ದಾಗಿದೆ ಪ್ರಿಯರೇ. ಅವನು ಸುಳ್ಳಾಡುವಾಗ ಏನಂತ ನಾನು ಕೆಳಗಡೆ ವಚನದಲ್ಲಿ ಆ ನಲವತ್ತೇಳರ, ದೇವರಿಂದ ಹುಟ್ಟಿದವನು ದೇವರ ಮಾತುಗಳನ್ನು ಕೇಳ್ತಾನೆ, ನೀವು ದೇವರಿಂದ ಹುಟ್ಟಿದ ಕಾರಣ ಹುಟ್ಟದ ಕಾರಣ ಅವುಗಳನ್ನು ಕೇಳುವುದಿಲ್ಲ. ನೋಡ್ರಿ, ಅಂದ್ರೆ ಯಾರ್ಯಾರು ದೇವರಿಂದ ಹುಟ್ಟಿದಾರೋ ಅವ್ರು ಮಾತ್ರ, ಅವರಿಗೆ ಮಾತ್ರ ಏನಾಗ್ತದಂತ ದೇವರ ವಾಕ್ಯ ಅರ್ಥವಾಗ್ತದೆ ಅಂತಂದ್ರೆ ಯೇಸು ಏನಾಯ್ತದಂತ ಅರ್ಥವಾಗುವಂತ ಅರ್ಥವಾಗುವಂತದ್ದಾಗಿದೆ ಪ್ರಿಯರೇ. ಅಷ್ಟಕ್ಕೂ ಭೂಲೋಕದಲ್ಲಿ ಸೈತಾನಿಗೆ ಹುಟ್ಟಿದವರು ನಿಮಗೆ ಇದ್ದಾರಾ? ಎಲ್ಲರೂ ದೇವರ ಮಕ್ಕಳಂತಿದ್ದಾನಲ್ಲ. ಅಂದ್ರೆ ಶರೀರ ಸಂಬಂಧಪಟ್ಟಂತ ಪ್ರತಿಯೊಂದನ್ನು ಏನ್ ಮಾಡಿದ್ದಾನೆ ಅಂತಂದ್ರೆ ದೇವರು ತನ್ನ ರೂಪದಲ್ಲಿ ನಮ್ಮನ್ನು ಸ್ವರೂಪದಲ್ಲಿ ನಮ್ಮನ್ನು ನಿರ್ಮಾಣ ಮಾಡಿದ್ದಾನೆ. ಆದ್ರೆ ಏನಾಗಿದೆ ಅಂತಂದ್ರೆ ನಮ್ಮ ಆಂತರ್ಯದಲ್ಲಿ ಆತ್ಮಿಕ ಜೀವನದಲ್ಲಿ ನಮ್ಮ ಆತ್ಮಿಕ ಜೀವಿತವನ್ನು ನಾವು ಏನ್ ಮಾಡಿದ್ವಿ ಅಂದ್ರೆ ಸೈತಾನನಿಗೆ ಒಪ್ಪಿಸಲ್ಪಟ್ಟಿದ್ದೆ ಪ್ರೇರೆ. ಅಂದ್ರೆ ಸೈತಾನನಿಗೆ ನೀವು ಮಕ್ಕಳಾಗಿದ್ದೀರಿ ಅಂತೇಳಿ ಅಲ್ಲಿ ಪರಿಸರ ಹತ್ರ ಮಾತಾಡುವಂಥದ್ದನ್ನ ನಾವು ನೋಡ್ತಾ ಇದ್ವಿ.
ಅದಕ್ಕಾಗಿ ದೇವರಿಂದ ಹುಟ್ಟಾದ ಕಾರಣವನ್ನು ಕೇಳಿದ ಅಂದ್ರೆ ನೀವು ನನ್ನಲ್ಲಿ ಹುಟ್ಟೋದಕ್ಕಾಗಿ ಹುಟ್ಟ ಹುಟ್ಟಿದ್ದಿಲ್ಲ ಅಂದ್ರೆ ಹುಟ್ಟದ ಕಾರಣವಾಗಿ ಏನಾಗಿದೆ ಅಂತಂದ್ರೆ ನನ್ನ ಮಾತುಗಳು ನಿಮಗೆ ಅರ್ಥವಾಗ್ತಿಲ್ಲ. ಇವತ್ತು ನಮ್ಮ ನಾವು ಪರಿಶೋಧನೆ ಮಾಡಿಕೊಳ್ಳಿ, ನಮ್ಮ ಹೃದಯವನ್ನು ನಾವು ಮುಟ್ಟಿ ನೋಡಿಕೊಳ್ಳೋಣ್ರಿ, ನಾವು ಯಾರಿಗೆ ಹುಟ್ಟಿದ್ದೀವಿ, ನಮಗೆ ನಿಜವಾಗ್ಲೂ ದೇವರ ವಾಕ್ಯನ ಅರ್ಥ ಆಗ್ತಿದ್ದಾನ? ಕಳೆದ ನಿನ್ನೆ ದಿನಗಳಿಂದ ಬೆಳಗ್ಗೆಲ್ಲಿಂದ ರಾತ್ರಿ ಕಾಲದಲ್ಲಿ ನಾವು ಎಷ್ಟೋ ಸೇವಕರ ಮುಖಾಂತರ ನಾವು ಅಂಶಗಳನ್ನು ಕೇಳಿದ್ವಿ ಪ್ರೇರೆ ವಾಕ್ಯವನ್ನು. ಅದರಲ್ಲಿ ಎಷ್ಟು ಅರ್ಥವಾಗಿದೋ ಎಷ್ಟು ಅರ್ಥವಾಗಿಲ್ಲೋ ನಮ್ಮ ನಾವು ಆಲೋಚನೆ ಮಾಡಿಕೊಳ್ಬೇಕಾಗಿದೆ. ಅರ್ಥವಾಗಿದೆ ಅಂತಂದ್ರೆ ನಾವು ಏನ್ ಅನ್ಕೋಬೇಕು? ದೇವರಿಂದ ಹುಟ್ಟಿದವರಾಗಿದ್ದೇವೆ ಎಂಬುದಾಗಿ. ಅರ್ಥ ಆಗಿಲ್ಲ ಅಂತಂದ್ರೆ ಕ್ರಿಸ್ತನ ನಮ್ಮ ಹೃದಯದಲ್ಲಿ ಇಲ್ಲ, ದೇವರಿಗೆ ನಾವು ಹುಟ್ಟಿದವರಲ್ಲ. ವಾಕ್ಯ ಹೇಳೋದ್ನ ಕೆಲವಷ್ಟು ಜನ ನಿದ್ದೆ ಮಾಡ್ತಿರ್ತಾರೆ ಪ್ರೇರೆ. ಯಾಕೆ ಮಾಡ್ತಿರ್ತಾರೆ ಅವರು? ನೋಡ್ರಿ, ಬಹಳ ಜನ ಗಮನಿಸ್ತಾರೆ, ಅಲ್ಲಲ್ಲಿ ಹೋದಾಗ ನಿದ್ದೆ ಮಾಡ್ತಿರ್ತಾರೆ. ಎಷ್ಟು ವಾಕ್ಯಗಳನ್ನ ಹೇಳಿದ್ರ ನಿದ್ದೆ ಮಾಡ್ತಿರ್ತಾರ. ಯಾಕಂತಂದ್ರೆ ಅವ್ರ ಮನಸ್ಸು ಏನಾಗಿಲ್ಲ ಅಂತ, ಮನೋನೇತ್ರಗಳು ಬೆಳಗಿಲ್ಲ. ಅಂದ್ರೆ ಮನನೇ ಅಂದ್ರೆ ನಮ್ಮ ಶರೀರಕ್ಕೆ ಸಂಬಂಧಪಟ್ಟಂತ ಎರಡು ಕಣ್ಣುಗಳು ಇರೋ ಪ್ರಕಾರ ನಮ್ಮ ಆತ್ಮಿಕಕ್ಕೆ ಸಂಬಂಧಪಟ್ಟಂತ ಎರಡು ಕಣ್ಣುಗಳಿದ್ದಾವೆ. ಆ ಕಣ್ಣುಗಳು ಯಾರಿಗೂ ಗೊತ್ತಾಗ್ತಾ ಇಲ್ಲ, ಗೊತ್ತ ಅಂದ್ರೆ ಗೊತ್ತಾಗ್ತಾ ಇಲ್ಲ. ಆ ಕಣ್ಣುಗಳು ಬೆಳಗಿದಾಗ ಒಂದ್ ವೇಳೆ ಈ ಕಣ್ಣುಗಳು ಒಂದ್ ವೇಳೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಆತ್ಮಿಕ ಕಣ್ಣುಗಳು ಏನಾಗಿರ್ಬೇಕು? ತೆರೆಯಲ್ಪಟ್ಟಿರ್ಬೇಕು. ಅವರಿಗೆ ಶರೀರಕ್ಕೆ ಸಂಬಂಧಪಟ್ಟಂತ ಎರಡು ಕಣ್ಣುಗಳು ಕ್ಲಿಯರ್ ಕಾಣ್ತಿದ್ದಾವೆ, ಆತ್ಮಿಕ ಸಂಬಂಧಪಟ್ಟಂತ ಕಣ್ಣುಗಳು ಮುಚ್ಚಲ್ಪಟ್ಟಿವೆ, ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿವೆ. ಅದಕ್ಕಾಗಿ ಅವ್ರಿಗೆ ಏನಾಗ್ತದೆ ಅಂತಂದ್ರೆ ನಿದ್ದೆ ಬರುವಂತದ್ದು, ಅಂದ್ರೆ ನಂಬಿಕೆ ಇಲ್ಲ. ದೇವರ ಮಾತಿನ ಅಂದ್ರೆ ಯೇಸು ಕ್ರಿಸ್ತನ ಸತ್ಯವನ್ನು ಹೇಳಿದ್ರೆ ಆತನ ಮೇಲೆ ನಂಬಿಕೆ ಇಲ್ಲದಕ್ಕಾಗಿ ಅವ್ರಿಗೆ ನಿದ್ದೆ ಬರ್ತಿದೆ. ಯಾರು ಯೇಸು ಕ್ರಿಸ್ತನ ಸಂಪೂರ್ಣ ಹೃದಯದಿಂದ ನಂಬಿರ್ತಾರೆ ಅವ್ರಿಗೆ ನಿದ್ದೆ ಬರುವುದಿಲ್ಲ. ಇನ್ನೂ ಕೇಳಬೇಕು ಕೇಳಬೇಕು ಅಂತ ಅನಿಸ್ತಿದೆ. ನಿನ್ನೆ ಸುನಿಲಣ್ಣ ಮಾತಾಡ್ತಾ ಇದ್ದಾರೆ, ನೋಡ್ತಿದ್ರೆ ಇಷ್ಟು ಬೇಗ ಮುಗಿಸ್ಬಿಟ್ರಲ್ಲಪ್ಪ, ಇನ್ನು ಹತ್ತು ಗಂಟೆ ಆಗಿಲ್ಲ ಅಂತೇಳಿ ಅನ್ಕೊಂತೀವಿ ನಾವು. ಯಾಕಂದ್ರೆ ಅಷ್ಟೊಂದು ಅದ್ಭುತವಾಗಿದೆ ವಾಕ್ಯ. ಮತ್ತೊಂದು ಮಾತನ್ನು ನೋಡೋದಾದ್ರೆ ಮತ್ತಾಯನ ಬರೋ ಸುವಾರ್ತೆ, ಮತ್ತಾಯನ ಬರೋ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ನೋಡೋದಾದ್ರೆ
ಕಣ್ಣು ದೇಹಕ್ಕೆ ದೀಪವಾಗಿದೆ.
ಹ್ಮ್ ಹ್ಮ್
ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ
Shello Afse.
ಹ್ಮ್ ಸರಿ. ಕಣ್ಣು ದೇಹಕ್ಕೆ ದೀಪವಾಗಿದೆ. ಈಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗುವುದು. ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದರೆ ನಿನ್ನೊಳಗಿರುವ ಬೆಳಕೇ ಕತ್ತಲಾದರೆ ಆ ಕತ್ತಲು ಎಷ್ಟನ್ನ ಬೇಕು? ಕತ್ತಲಿಗೆ ಲಿಮಿಟ್ ಮಾಡ್ದಲ್ಲಿ ಎಷ್ಟನ್ನ ಬೇಕಂತಿದ್ದಾನೆ ಅಂದ್ರೆ ಅದು ಇನ್ನೂ ಜಾಸ್ತಿ ಇದೆ ಅಂತೇಳಿ ನಾವು ನೋಡ್ತಾ ಇದ್ವಿ. ಅಂದ್ರೆ ಕಣ್ಣು ದೇಹಕ್ಕೆ ಏನಾಗಿದೆ ಅಂತ ದೀಪ. ಯಾವ ಕಣ್ಣಿನ ಬಗ್ಗೆ ಹೇಳ್ತಿದ್ದಾನೆ? ಯಾವ ದೇಹದ ಬಗ್ಗೆ ಹೇಳ್ತಿದ್ದಾನೆ ದೇವರು?
ಆತ್ಮ ಎಂಬ ದೇಹ, ಆತ್ಮ ಎಂಬ ಇದರ ದೇಹ ಇದಲ್ಲ, ಅದಕ್ಕೆ ಆ ಕಣ್ಣಿನ ಬಗ್ಗೆ ಹೇಳ್ತಿದ್ದಾನೆ. ಆ ಕಣ್ಣು ಏನಾಗಿದೆ ಅಂತ ನಮ್ಮ ಶರೀರಕ್ಕೆ ಸಂಬಂಧಪಟ್ಟ ದೇಹಕ್ಕೆ ದೀಪವಾಗಿದೆ ಅಂತ, ಬೆಳಕಂತ ನಮಗೆ. ಅಂದ್ರೆ ನಮ್ಮ ಆಂತರಿಕ ಕಣ್ಣುಗಳು ನಮ್ಮ ದೇಹವನ್ನು ಯಾವ ಯಾವುದಕ್ಕೆ ಯಾವ ಮಾರ್ಗದಲ್ಲಿ ನಡೆಸಬೇಕೆಂಬುದಾಗಿ ತೋರಿಸಿಕೊಡುವಂತ ಕಣ್ಣುಗಳಾಗಿದ್ದಾವೆ ಪ್ರಿಯರೇ. ನಮ್ಮ ಆಂತರಿಕ ಕಣ್ಣುಗಳು ನಿಚ್ಚಳವಾಗಿದ್ರೆ ನಾವು ಪಾಪದ ಕಾರ್ಯಗಳು ಓದಕ್ಕೆ, ಅಂದ್ರೆ ಪಾಪವನ್ನು ಮಾಡೋದಕ್ಕಾಗಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಇಷ್ಟಪಡುವುದಿಲ್ಲ. ಏಕೆಂದರೆ ಆ ಕಣ್ಣುಗಳು ಸ್ಪಷ್ಟವಾಗಿ ತಿಳಿಸ್ತಿದ್ದಾವೆ ಏನಂತಂದ್ರೆ ಈ ಮಾರ್ಗ ತಪ್ಪಾದ ಮಾರ್ಗ, ಈ ಮಾರ್ಗ ಸುರಕ್ಷಿತವಾದ ಮಾರ್ಗ ಅಂತೇಳಿ ಆ ಕಣ್ಣುಗಳು ನಮಗೆ ತೋರಿಸುವಂತದ್ದಾಗಿದೆ. ಆ ಕಣ್ಣುಗಳು ಬಂದ ಆ ಕಣ್ಣುಗಳು ಮುಚ್ಚಲ್ಪಟ್ಟದಾದ್ರೆ ನಾವು ಯಾವ ಮಾರ್ಗದಲ್ಲಿ ಹೋದ್ವು ಅಂತಂದ್ರೆ ನಮ್ಮ ಶರೀರವನ್ನು ತೆಗೆದುಕೊಂಡು, ಅಂದ್ರೆ ನಮ್ಮ ದೇಹವನ್ನು ಏನ್ ಮಾಡ್ತೀವಿ, ಅಪವಿತ್ರವಾದ ಕಾರ್ಯಗಳಿಗೆ ಆ ತೊಡಗಿಸುವಂತದ್ದನ್ನ ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ದೇವೆ ಪ್ರಿಯರೇ. ಕಣ್ಣುಗಳು ದೀಪವಾಗಿವೆ, ನಮ್ಮ ಕಣ್ಣುಗಳು ಬೆಳಕಾಗಿವೆ ಅಂತ ಹೇಳ್ತಿದ್ದಾನೆ. ಈಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ, ಅಂದ್ರೆ ನಿನ್ನ ಆತ್ಮಿಕ ಕಣ್ಣು ನಿಚ್ಚಳವಾಗಿದ್ರೆ, ಆ ಕಣ್ಣುಗಳು ಕ್ರಿಸ್ತನನ್ನು ನೋಡ್ತಾ ಇದ್ರೆ ಅವು ಏನ್ ಮಾಡ್ತಾವಂತ, ನಿಮ್ಮ ಕಣ್ಣುಗಳು ನೆಟ್ಟಗಿದ್ರೆ ನಿನ್ನ ದೇಹವೆಲ್ಲ ಬೆಳಕಾಗಿರೋದು. ಅಂದ್ರೆ ನಮ್ಮ ಆಂತರ್ಯ ಎಲ್ಲ ಸ್ವಚ್ಛವಾಗಿರ್ತದೆ ಅಂತ ಹೇಳ್ತದೆ ವಾಕ್ಯ. ನಮ್ಮ ಆತ್ಮಿಕ ಜೀವಿತ ಸ್ವಚ್ಛವಾಗಿರ್ತದೆ ಆಂತರಿಕ ಕಣ್ಣು ನಿಚ್ಚಳವಾಗಿದ್ರೆ. ಮತ್ತೆ ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ, ಅಂದ್ರೆ ನಿನ್ನ ಆಂತರಿಕ ಕಣ್ಣುಗಳು ಒಂದು ವೇಳೆ ಮಂಕಾಗಿದ್ರೆ, ನಿನ್ನ ಆಂತರಿಕ ಕಣ್ಣುಗಳು ಮಬ್ಬಾಗಿದ್ರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಅಂದ್ರೆ ನೀನ್ ಏನು ಮಾಡ್ತಿದ್ದೀಯ ಎಂಬುದು ನಿನಗೆ ತಿಳಿಯದು. ನಿನ್ನ ಕಣ್ಣುಗಳು ನೆಟ್ಟ ಅಂದ್ರೆ ನಿನ್ನ ಕಣ್ಣುಗಳು ನೆಟ್ಟಾಗಿಲ್ಲದಿದ್ರೆ ನಾವು ಏನ್ ಮಾಡ್ತಿದ್ದೀವಿ ಎಂಬುದು ನಮಗೆ ಗೊತ್ತಾಗ್ತಾ ಇರಲ್ಲ ಪ್ರಿಯರೇ. ಒಂದು ಕಾಲದಲ್ಲಿ ಕ್ರಿಸ್ತನನ್ನು ನಂಬೋದಕ್ಕಿಂತ ಮುಂಚೆ ನಾವೇನ್ ಮಾಡ್ತಿದ್ದೀವಿ ಎಂಬುದಾಗಿ ನಾವು ಆಲೋಚನೆ ಮಾಡಿದ್ರೆ ಏನ್ ಮಾಡ್ತಿದ್ವಿ ಎಂಬುದೇ ನಮಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇವಾಗ ಗೊತ್ತಾಗ್ತಾ ಇದೆ. ಯಾಕಂದ್ರೆ ನಮ್ಮ ಆತ್ಮಿಕ ಕಣ್ಣುಗಳು ಸ್ವಲ್ಪ ಸ್ವಲ್ಪ ನಮಗೆ ನಿಚ್ಚಳವಾಗಿರೋದ್ರಿಂದ, ಆತ್ಮಿಕ ಕಣ್ಣುಗಳು ನಮ್ಮನ್ನು ಆ ಬೆಳಕಿನ ಮಾರ್ಗದಲ್ಲಿರುವುದರಿಂದ ನಾವು ಯಾವುದು ಸರಿ ಯಾವುದು ತಪ್ಪು ಎಂಬತಕ್ಕಂಥ ವಿವೇಚನೆಯನ್ನು ಗ್ರಹಿಸುವಂತ ಶಕ್ತಿ ಕ್ರಿಸ್ತನ ಮುಖಾಂತರ ನಮಗೆ ದೊರಕಿದೆ ಪ್ರಿಯರೇ. ಇದು ಮೊದಲು ನಾವು ದೀಕ್ಷಾಸ್ನಾನ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ, ಯೇಸು ಕ್ರಿಸ್ತನ ನಂಬಲಾರ್ದಕ್ಕಿಂತ ಮುಂಚೆ ಈ ರೀತಿ ಆಲೋಚನೆ ಮಾಡ್ತಕ್ಕಂಥ ಶಕ್ತಿನೇ ಇರಲಿಲ್ಲ. ಯಾಕಂದ್ರೆ ಆಗ ಕಣ್ಣುಗಳು ನಮ್ಮ ಎಲ್ಲರಿಗೂ ಏನಾಗಿದ್ವು, ಬಂದಾಗ್ಬಿಟ್ಟಿದ್ವು. ಆತ್ಮಿಕ ಕಣ್ಣುಗಳನ್ನ ಸೈತಾನನ್ನು ಏನ್ ಮಾಡಿದ್ದ, ಮುಚ್ಚಿಬಿಟ್ಟಿದ್ದ. ಯಾಕಂತಂದ್ರೆ ನಂಬಲಾರದ ಕಾರಣಕ್ಕಾಗಿ, ಯೇಸು ಕ್ರಿಸ್ತನ ನಂಬಲಾರ್ದಕ್ಕಾಗಿ ನಮ್ಗೆ ಏನಾಗಿತ್ತು, ಮುಚ್ಚಲ್ಪಟ್ಟಿತ್ತು. ಮತ್ತೆ ಏನಂತನ, ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು, ಹಾಗಾದರೆ ನಿನ್ನೊಳಗಿರೋ ಬೆಳಕೇ ಕತ್ತಲಾದರೆ, ನಿನ್ನ ಕಣ್ಣುಗಳೇ ಮಂಕಾಗಿ ಹೋದ್ರೆ ನಿನ್ನ ನೀನು ಮಾಡುವಂತ ಪಾಪ ಎಷ್ಟೋ ಅಂತ ಹೇಳ್ತಿದ್ದಾನೆ. ಏನ್ ಹೇಳ್ತಿದ್ದಾನಮ್ಮ? ನಿನ್ನ ಬೆಳಕು ಕತ್ತಲಾದರೆ ಅಂದ್ರೆ ನಮ್ಮ ಆತ್ಮಿಕ ಕಣ್ಣುಗಳು ನಮ್ಮ ಅಂದ್ರೆ ಕ್ರಿಸ್ತನ ವಾಕ್ಯವೇ ನಮಗೆ ಕತ್ತಲಾಗಿ ಹೋದರೆ ಆ ವಾಕ್ಯ, ಆ ಕತ್ತಲು ಎಷ್ಟನ್ನೇ ಬೇಕು. ಆ ಕತ್ತಲು ಅನ್ನೋದಕ್ಕೆ ಅರ್ಥ ಏನಂದ್ರೆ ಪಾಪ. ಕತ್ತಲಕ್ಕೆ ಮತ್ತೊಂದು ಏನ್ ಕೊಡ್ತೇವನ ಸಮಾನಾರ್ಥಕ ಪದವಾಗಿ ನಾವು ನೋಡೋದಾದ್ರೆ ಪಾಪ. ಆ ಪಾಪ ಎಷ್ಟನ್ನೇ ಬೇಕು ಅಂದ್ರೆ ಲಿಮಿಟ್ ಇಲ್ಲ ನೋಡ್ರಿ. ಯಾಕಂದ್ರೆ ನೋಡೋಣ, ಮತ್ತೊಂದು ಮಾತನ್ನು ನೋಡಿಕೊಂಡ್ರೆ ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ, ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ಆರನೇ ಅಧ್ಯಾಯ ಹದಿನಾಲ್ಕನೇ ವಚನ. ಹ್ಮ್
ನೀವು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜ್ಜೋಡಾಗಬೇಡಿರಿ.
ಹಾ
ಧರ್ಮಕ್ಕೂ ಅಧರ್ಮಕ್ಕೂ ಜೊತೆಯೇನು? ಬೆಳಕಿಗೂ ಕತ್ತಲೆಗೂ ಐಕ್ಯವೇನು? ಕ್ರಿಸ್ತನಿಗೂ ಸೈತಾನನಿಗೂ ಒಡನಾಟವೇನು? ನಂಬುವವನಿಗೂ ನಂಬದವ ನಂಬದೇ ಇರುವವನಿಗೂ ಪಾಲುಗಾರಿಕೆ ಏನು? ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆ ಏನು?
ಹ್ಮ್
ನಾವು ಜೀವಸ್ವರೂಪನಾದ ದೇವರ ಮಂದಿರವಾಗಿದ್ದೇವಲ್ಲ.
ಹಾ ಸಾಕಮ್ಮ. ಇಲ್ಲಿ ಏನ್ ಹೇಳ್ತಿದ್ದಾನಂತಂದ್ರೆ, ನಮ್ಮ ಕಣ್ಣುಗಳು ನಮ್ಮ ಆಂತರ್ಯ ಯಾಕೆ ಬೆಳಿತಾ ಇಲ್ಲ ಅಂದ್ರೆ, ನಮ್ಮ ಮನಸ್ಸು ಯಾಕೆ ನಾವು ಎಷ್ಟು ವಾಕ್ಯಗಳನ್ನ ಕೇಳ್ತಾ ಇದ್ರು ನಮ್ಮ ಹೃದಯದಲ್ಲಿ ವಾಕ್ಯ ಯಾಕೆ ನಿಲ್ತಾ ಇಲ್ಲ ಅಂತಂದ್ರೆ ಹೇಳ್ತಾನೆ, ನೀವು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜ್ಜೋಡಾಗಬೇಡಿರಿ. ನಮ್ಮ ಸಹವಾಸವೇ ಬೆಳಗಿದ್ರೆ ಅವ್ರ ಜೊತೆನೇ ಇರ್ತೈತೆ. ನಮ್ಮ ಸಹವಾಸ ಯಾರ ಹತ್ರ ಇರ್ತಮ್ಮ? ಕ್ರಿಸ್ತನ ನಂಬಲಾರದವ್ರ ಸಂಘಟನೆ ನಾವು ಹೆಚ್ಚು ಕಾಲ ಇರೋದ್ರಿಂದ ದೇವ್ರ ಏನಂತದನ, ಕ್ರಿಸ್ತನ ನೀವು ಕ್ರಿಸ್ತ ನಂಬಿಕೆ ಇಲ್ಲದವರಿಗೆ ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜ್ಜೋಡಾಗಬೇಡ್ರಿ, ಅವ್ರ ಸಂಗಡ ನೀವು ಗೆಳೆತನ ಮಾಡಬೇಡ್ರಿ, ಗೆಳೆತನ ಮಾಡಬೇಡ್ರಿ ಅಂತೇಳಿ ವಾಕ್ಯ ಹೇಳ್ತದೆ. ಅವ್ರ ಸಂಗಡ ನೀವು ಗೆಳೆತನ ಮಾಡಿದ್ರೆ ಏನಾಗ್ತದಂದ್ರೆ ದೇವರ ವಾಕ್ಯ ಅರ್ಥ ಆಗಲ್ಲ. ಅದಕ್ಕಾಗಿ ಧರ್ಮಕ್ಕೂ ಅಧರ್ಮಕ್ಕೂ ಜೊತೆ ಏನು? ಧರ್ಮ ನಾವ್ ಯಾರಲ್ಲಿದ್ದೀವಿ? ಕ್ರಿಸ್ತನಲ್ಲಿ ಇದ್ದೀವಿ, ಧರ್ಮದಲ್ಲಿ ಇದ್ದೀವಿ. ಕ್ರಿಸ್ತನ ನಂಬಲಾರ್ದವರು ಅಧರ್ಮದಲ್ಲಿದ್ದಾರೆ, ಅವರಿಗೆ ನಮಗೆ ಹೊಂದಾಣಿಕೆ ಏನು? ಕತ್ತಲಿಗೂ ಬೆಳಕಿಗೂ ಹೊಂದಾಣಿಕೆ ಏನು? ಕತ್ತಲಿದ್ದಲ್ಲಿ ಬೆಳಕಿರುವುದಿಲ್ಲ, ಬೆಳಕಿದ್ದಲ್ಲಿ ಕತ್ತಲಿರುವುದಿಲ್ಲ. ಸಾಮಾನ್ಯ ಗೊತ್ತಾಗೋದಿಲ್ಲ ಪ್ರಿಯ ನಮ್ಮೆಲ್ಲರಿಗೂ. ಇವಾಗ ಬೆಳಕಿಗೆ ಕತ್ತಲ ಬರೋದಕ್ಕೆ ಸಾಧ್ಯನಾ? ಈ ಬೆಳಕು ಹೋದ್ರೆ ಕತ್ತಲಾಗ್ತದೆ. ಅಂದ್ರೆ ಕ್ರಿಸ್ತನ ನಂಬಲಾರದವ್ರು ಎಲ್ಲಿದ್ದಾರೆ ಅಂದ್ರೆ ಪಾಪದಲ್ಲಿದ್ದಾರೆ. ಕ್ರಿಸ್ತನ ನಂಬಿದವರು ಎಲ್ಲಿದ್ದಾರೆ? ಬೆಳಕಿನಲ್ಲಿದ್ದವ್ರೆ. ಅಂದ್ರೆ ಬೆಳಕಿನವರು ಮತ್ತೆ ಕತ್ತಲವರು ಹೊಂದಾಣಿಕೆ ಆಗಬಾರ್ದು ಅಂತ ಹೇಳಿ ವಾಕ್ಯ ಹೇಳ್ತದೆ. ಅಂದ್ರೆ ನಾವು ಸಾಮಾನ್ಯವಾಗಿ ನಮಗೆ ಪ್ರಶ್ನೆ ಬರ್ತದೆ ಏನಂತಂದ್ರೆ, ಅವ್ರ ಸಂಗಡ ನಾವು ಹೋಗಿಲ್ಲ ಅಂದ್ರೆ ಅವ್ರ ಸುವಾರ್ತೆ ಮಾಡೋದು ಹೇಗೆ, ಅವ್ರ ಕ್ರಿಸ್ತನ ರಾಜ್ಯದಲ್ಲಿ ಸೇರಿಸೋದು ಹೇಗೆ, ದೀಕ್ಷಾಸ್ನಾನ ಕೊಡಿಸೋದು ಹೇಗೆ, ಪರಲೋಕ ರಾಜ್ಯದ ಸುವಾರ್ತೆನ ಅವ್ರಿಗೆ ಹೇಳೋದು ಹೇಗೆ ಎಂಬುದಾಗಿ ನಮ್ಮ ನಾವು ನಮಗೆ ಯಾವಾಗ ಅವಾಗ ಪ್ರಶ್ನೆಗಳು ಬರ್ತಿರ್ತಾವ. ಯೇಸು ಕ್ರಿಸ್ತನು ಸಹ ಏನ್ ಮಾಡ್ದಂತಂದ್ರೆ, ಒಂದಿನ ಶತಮಾನದಲ್ಲಿ ಪಾಪಿಗಳ ಸಂಗಡ ಇದ್ದ, ಪಾಪಿಗಳ ಸಂಗಡನ ಊಟ ಮಾಡಿದ. ಆದ್ರೆ ಆತನ ಏನ್ ಮಾಡ್ಲಿಲ್ಲ? ಪಾಪ ಮಾಡ್ಲಿಲ್ಲ. ಇವತ್ತು ನಾವು ಪಾಪಿಗಳ ಸ ಪಾಪದ ಲೋಕದಲ್ಲಿ ಇದ್ದೀವಿ. ಯಾಕಂದ್ರೆ ಪೌಲ ಹೇಳ್ತಾರ, ನಾವು ಪಾಪ, ಯಾಕಂದ್ರೆ ಪಾಪ ಒಂದು ವೇಳೆ ನಾವು ಪಾಪ ಇಲ್ಲ ನಮ್ಮಲ್ಲಿ ಅಂತ ಹೇಳೋದಾದ್ರೆ ಈ ಲೋಕದಾಗ ಇರೋ ಸಾಧ್ಯ ಇಲ್ಲ. ಯಾಕಂದ್ರೆ ಪಾಪದ ಲೋಕ. ಯೇಸು ಕ್ರಿಸ್ತನು ನಮ್ಮ ಮಾರಿದ ಮಾದರಿಯಾಗಿ ಇಟ್ಟುಕೊಂಡು ಪಾಪ ಒಂದು ವೇಳೆ ನಮ್ಮ ಸಹೋದರರಾಗಿರ್ಬೋದು, ಸಹೋದರಿಯರಾಗಿರ್ಬೋದು, ಒಂದು ವೇಳೆ ಪಾಪವನ್ನು ಮಾಡೋದಾದ್ರೆ ಅವ್ರ ಸಂಗಡ ನಾವು ಇರುವುದಾದ್ರೆ ಅವರಿಗೆ ಕ್ರಿಸ್ತನ ಮಾತುಗಳನ್ನು ಹೇಳಿ ಅವ್ರನ್ನ ಬಿಟ್ಟು ಬರ್ಬೇಕು ನಾವು. ಆದ್ರೆ ನಮ್ಮ ನಿರಂತರ ಸಹವಾಸ ಅವ್ರ ಹತ್ರ ಇರ್ತದೆ. ಯೇಸು ಕ್ರಿಸ್ತನು ತನ್ನ ಕೆಲಸವನ್ನು ಮಾಡ್ತಿದ್ದ, ತನ್ನ ವಾಕ್ಯವನ್ನು ಹೇಳ್ತಿದ್ದ, ತಾನು ಏನ್ ಹೇಳ್ಬೇಕು ಅದನ್ನು ಮಾಡಿಕೊಂಡು ಆತನು ತನ್ನ ಕೆಲಸವನ್ನು ತಾನು ತನ್ನ ಕೆಲಸದಲ್ಲಿ ತಾನು ಅದು ತೊಡಗುತ್ತಿದ್ದ.
ಇವತ್ತು ನಾವು ವಾಕ್ಯ ಹೇಳುವ ನೆಪದಲ್ಲಿ ಅವ್ರ ಮನೆಗೆ ಹೋಗ್ತೀವಿ, ವಾಕ್ಯ ಮಾತ್ರ ಒಂದು ಎರಡು ಹೇಳಿರ್ತೀವಿ, ಸಮಯ ಮಾತ್ರ ಸಾಯಂಕಾಲವರೆಗೆ ಕಳೆದಿರ್ತಾವ ಅವ್ರ ಜೊತೆ. ಸಾಮಾನ್ಯ ಗೊತ್ತಲ್ಲಮ್ಮ, ನಾವು ನಾವು ಮಾಡುವಂಥದ್ದು ಕೆಲಸ ಇಷ್ಟೇ, ವಾಕ್ಯ ಹೇಳೋದು ಎರಡು, ಸಮಯ ಕಳೆದಿರೋದು ಸಾಯಂಕಾಲವರೆಗೂ. ಹೇಗೆ ನಮಗೆ ನಂಬಿಕೆ ಬರ್ತದೆ? ಹೇಗೆ ನಮ್ಮ ಮನ ನೇತ್ರಗಳು ಬೆಳಗ್ತಾವ? ಹೇಳ್ತಿದ್ದಾನ ಮತ್ತೆ ಮತ್ತೆ ಏನಂತದನ, ಬೆಳಕಿಗೂ ಕತ್ತಲಿಗೂ ಐಕ್ಯವೇನು? ಕ್ರಿಸ್ತನಿಗೂ ಸೈತಾನನಿಗೂ ಒಡನಾಟವೇನು? ನಂಬುವವನಿಗೂ ನಂಬದೇ ಇರುವವನಿಗೂ ಪಾಲುದಾರಿಕೆ ಏನು? ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆ ಏನು? ನೋಡ, ದೇವರ ಮಂದಿರ ವಿಗ್ರಹ ಎಲ್ಲಿರ್ತದೆ ಪ್ರೇರಣೆ? ಅದು ಒಂದೇದಲ್ಲಿರ್ತಾವ ಇವು. ಅಂದ್ರೆ ಯಾವ ಮಂದಿರದ ಬಗ್ಗೆ ಹೇಳ್ತಿದ್ದಾನೆ, ಯಾವ ದೇಹದ ಬಗ್ಗೆ ಹೇಳ್ತಿದ್ದಾನೆ ಆಲೋಚನೆ ಮಾಡ್ರಿ. ಅಂದ್ರೆ ದೇವರ ಮಂದಿರಕ್ಕೂ ಮತ್ತೆ ವಿಗ್ರಹಕ್ಕೂ ಏನು ಹೊಂದಾಣಿಕೆ? ದೇವರ ಮಂದಿರ ಅಂದ್ರೆ ಅಷ್ಟಕ್ಕೆ ಯಾರು ಗೊತ್ತಾ? ದೇವರ ಮಂದಿರ ಅಂದ್ರೆ ನಾವೇ, ನಮ್ಮ ದೇಹವೇ ದೇವರ ಆಲಯ. ವಿಗ್ರಹ ಅಂದ್ರೆ ಏನು? ದೇವರನ್ನು ನಂಬಲಾರ್ದಂತವ್ರು ಏನಾಗಿದ್ದಾರೆ ಅಂತಂದ್ರೆ, ವಿಗ್ರಹ ಅಂದ್ರೆ ಅವರು ಬದುಕಿದ್ದಾರೆ, ಅವರು ಮಾತಾಡ್ತಾರೆ, ಅವರು ಚಲಿಸ್ತಾ ಇದ್ದಾರೆ, ಅವರು ಪ್ರಕ್ರಿಯೆಗಳು ಮಾಡ್ತಾ ಇದ್ದಾರೆ. ಆದ್ರೆ ಅವರ ಕಣ್ಣುಗಳು ಬೆಳಗ್ತಾ ಇಲ್ಲ, ಅವ್ರಿಗೆ ಬಾಯಿ ಇದೆ ಮಾತಾಡ್ತಿಲ್ಲ. ಯಾಕಂದ್ರೆ ಮಾತಾಡೋದ್ರೆ ವಾಕ್ಯ, ಸತ್ಯವಾದಂತ ವಾಕ್ಯ. ತಮ್ಮ ಕಾಲುಗಳಿದ್ದಾವೆ, ಆದ್ರೆ ಸುವಾರ್ತೆಗಾಗಿ ಪ್ರಯಾಣ ಮಾಡ್ತಿಲ್ಲ. ದೇವರ ದೃಷ್ಟಿಯಲ್ಲಿ ಇವ್ರು ಏನು? ವಿಗ್ರಹ. ಏನಮ್ಮ ವಿಗ್ರಹ ಅಂದ್ರೆ ನಂಬಲಾರದವರಿಗೆ ನಂಬಿದವರಿಗೆ ಪಾಲುಗಾರಿಕೆ ಏನು? ಯಾಕಂದ್ರೆ ಅವರು ವಿಗ್ರಹಕ್ಕೂ ದೇವರ ಮಂದಿರ ತಕ್ಕಂತ ನಮಗೆ ಏನು ಸಂಬಂಧ ಅಂತ ಹೇಳ್ತಿದ್ದಾನೆ ದೇವರು. ಆದ್ರೆ ದೇವರು ಏನ್ ಹೇಳ್ತಿದ್ದಾನೆ ಅದ ಅದಕ್ಕೆ ವಿರುದ್ಧವಾಗಿ ನಾವು ನಡ್ಕೊಳ್ತಿದ್ದೇವೆ. ಅವ್ರ ಸಹವಾಸವನ್ನು ನೀವು ಮಾಡಬೇಡ್ರಿ ಅಂತ ಹೇಳಿದ್ರೆ ನಾವು ಬೆಳಗ್ಗೆಲ್ಲಿಂದ ಸಾಯಂಕಾಲ ಅವ್ರ ಸಹವಾಸ ಇರುವುದರಿಂದ ಎಷ್ಟು ವಾಕ್ಯ ಕೇಳಿದ್ರು, ಎಷ್ಟು ವಾಕ್ಯ ಹೇಳಿದ್ರು, ಆ ಎಷ್ಟೇ ಮೇಲೆ ಬಂದು ಎಷ್ಟು ಸಲ ನಾವು ವಾಕ್ಯ ಕೇಳಿದ್ರು, ಇನ್ನೊಬ್ಬರ ಹತ್ರ ಕೇಳಿದ್ರು ನಮ್ಮ ಮನನೇತ್ರಗಳು ಮಾತ್ರ ಬೆಳಗುವುದಿಲ್ಲ. ಯಾಕಂದ್ರೆ ಸ್ಪಷ್ಟವಾಗಿ ಹೇಳ್ತದಲ್ಲ. ನೋಡೋಣ, ಇನ್ನೊಂದು ಎರಡು ವಚನ ನೋಡಿಕೊಂಡು ಮುಕ್ತಾಯ ಮಾಡಿಕೊಳ್ಳಿ ಪ್ರಿಯರೇ. ಯಾಕಂದ್ರೆ ಸಮಯ ಬಹಳಷ್ಟು, ಹಿರಿಯರ ಸೇವಕರ ಮುಖಾಂತರ ನಾವು ಇನ್ನೂ ಬಹಳಷ್ಟು ದೇವರ ಮಾತನ್ನು ತಿಳ್ಕೊಳ್ಬೇಕಾಗಿದೆ. ಇನ್ನೊಂದು ಎರಡು ವಚನ ನೋಡಿಕೊಳ್ಳೋಣ. ಇಬ್ರಿಯರ ಇಬ್ರಿಯರಿಗೆ ಬರೆದಂತ ಪತ್ರಿಕೆಯಲ್ಲಿ, ಇಬ್ರಿಯರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹನ್ನೆರಡನೇ ವಚನ.
ಕಾಲವನ್ನು ನೋಡಿದರೆ ನೀವು ಇಷ್ಟರೊಳಗೆ ಬೋಧಕರಾಗಬೇಕಾಗಿದ್ದರೂ ಒಬ್ಬನು ನಿಮಗೆ ದೈವೋಕ್ತಿಗಳ ಮೂಲ ಮೂಲ ಪಾಠಗಳನ್ನು ತಿರುಗಿ ಕಲಿಸಿಕೊಡಬೇಕಾಗಿದೆ.
ಹ್ಮ್ ಹ್ಮ್
ನೀವು ಹಾಲು ಕುಡಿಯತಕ್ಕವರೇ ಹೊರತು ಗಟ್ಟಿಯಾದ ಆಹಾರವನ್ನು ತಿನ್ನತಕ್ಕವರಲ್ಲ.
ಇಲ್ಲಿ ಏನ್ ಹೇಳ್ತಿದ್ದಾನಂತಂದ್ರೆ, ಅಪೊಸ್ತಲರಂತ ಪೌಲನು ಇಬ್ರಿಯರಿಗೆ ಹೇಳ್ತಿದ್ದಾನೆ. ಇಬ್ರಿಯರು ಯಾರು? ದೇವರ ಜನಾಂಗ. ಇಷ್ಟರೊಳಗೆ ನೀವೇನಾಗಿರ್ಬೇಕಾಗಿತ್ತು? ಬೋಧಕರಾಗಿ ಬೋಧಕರಾಗಿರಬೇಕಾಗಿತ್ತು.
ಕಾಲವನ್ನು ನೋಡಿದರೆ ನೀವು ಇಷ್ಟರೊಳಗೆ ಬೋಧಕರಾಗಿರಬೇಕಾಗಿತ್ತು. ಒಬ್ಬನು ನಿಮಗೆ ದೈವೋಕ್ತಗಳ ಮೂಲಕ ಪಾಠಗಳನ್ನು ತಿರುಗಿಸಿ ತಿರುಗಿಸಿ ಕಲಿಸಿಕೊಡಬೇಕಾಗಿದೆ. ನೀವು ಹಾಲು ಕುಡಿತಕ್ಕರೆ ಹೊರತು ಗಟ್ಟಿ ಆಹಾರವನ್ನು ತಿನ್ನತಕ್ಕವರಲ್ಲ. ಇಷ್ಟರೊಳಗೆ ಅಂದ್ರೆ ಎಷ್ಟು ವರ್ಷಗಳಿಂದ ನಾವು ಕ್ರೈಸ್ತರಂತ ಹೇಳ್ಕೊಳ್ತಿದ್ವಿ, ಎಷ್ಟು ವಾಕ್ಯಗಳನ್ನು ಕೇಳ್ತಿದ್ವಿ. ಇವತ್ತು ನಾವು ನೇರವಾಗಿ ಇಬ್ರಿಯರಿಗೆ ಹೇಳ್ತಾ ಇಲ್ಲ, ಇವತ್ತು ನಮ್ಮ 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 ಮಧ್ಯದಲ್ಲಿ ದೇವರು ನಮಗೆ ಹೇಳ್ತಿದ್ದಾನೆ ಏನಂತಂದ್ರೆ, ನಮ್ಮನ್ನು ಕುರಿತು ಹೇಳ್ತಿದ್ದಾನೆ ಪರಲೋಕದಲ್ಲಿ ಇದ್ದುಕೊಂಡು ಏನಂತಂದ್ರೆ, ಕೆಳಗಡಿನ ಬಗ್ಗೆ ಹೇಳ್ತಿದ್ದಾನೆ ಏನಂತಂದ್ರೆ, ನೀವು ಇಷ್ಟರೊಳಗಡೆ ಬೋಧಕರಾಗಿರ್ಬೇಕಾಗಿತ್ತಲ್ಲ ನಮಗೆ ಹೇಳ್ತಿದ್ದಾನೆ. ಆದ್ರೆ ಕಾಲವನ್ನು ನೋಡಿದ್ರೆ, ಯಾಕಂದ್ರೆ ಎರಡು ಸಾವಿರ ವರ್ಷಗಳ ಹಿಂದೆ ನಾವು ಅಂದ್ರೆ ವಾಕ್ಯ ಬರಲ್ಪಟ್ರನು ನಾವು ಸುಮಾರು ಐದು ವರ್ಷದಿಂದ ಹತ್ತು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ನಾವು ವಾಕ್ಯ ಕೇಳ್ತಾ ಇದ್ರನು ನಾವು ಕೇಳ್ತಾನೆ ಕೇಳ್ತಾನೆ ಇದ್ದೀವಿ ಹೊರತಾಗಿ ಬೋಧಕರಾಗ್ತಾ ಇಲ್ಲ. ಬೋಧಕರಾಗೋದಕ್ಕಾಗಿ ಮನಸ್ಸಿಲ್ಲ, ಬೋಧಕರಾಗೋದಕ್ಕಾಗಿ ನಮಗೆ ಏನಿಲ್ಲ, ಪ್ರಯತ್ನ ಇಲ್ಲ. ಯಾಕಂತಂದ್ರೆ ಬೋಧಕರಾಗಬೇಕಂದ್ರೆ ಮೊಟ್ಟ ಮೊದಲದಾಗಿ ನಮ್ಗೆ ಏನಾಗಿರ್ಬೇಕಂದ್ರೆ ಮನೋನೇತ್ರಗಳು ಬೆಳಗಿರ್ಬೇಕು. ಯಾಕಂದ್ರೆ ಒಬ್ಬ ಮನುಷ್ಯನ ಚಲನ ಚಲಿಸ್ಬೇಕಂತಂದ್ರೆ ಅವನಿಗೆ ಏನಾಗಿರ್ಬೇಕಂದ್ರೆ ಶರೀರ ಸಂಬಂಧಪಟ್ಟಂತ ಕಣ್ಣುಗಳು ಏನಾಗಿರ್ಬೇಕು, ನಿಚ್ಚಳವಾಗಿ ಕಾಣ್ಬೇಕು. ಅಂದಾಗ ಮಾತ್ರ ಆತನು ಪ್ರಯಾಣದಲ್ಲಿ ಮುಂದೆ ಹೋದಕ್ಕೆ ಸಾಧ್ಯ. ಕಣ್ಣು ಕಾಣಲಾರ್ದ ಹೋಗಕ್ ಆತದ? ಅವ್ರನ್ನ ನಡೆಸ್ಕೊಂಡು ಹೋಗೋರು ಮತ್ತೊಬ್ಬರು ಬೇಕು. ಇವತ್ತು ನಾವು ಬೋಧಕರಾಗೋದಕ್ಕಾಗಿ ನಾವು ಹಿಂಜರಿತಿದ್ದೀವಿ ಅಂತಂದ್ರೆ ಅರ್ಥ ಏನಂತಂದ್ರೆ ನಮ್ಮ ಅಂದ್ರೆ ಆಂತರಿಕ ಕಣ್ಣುಗಳು ಏನಾಗಿದೆ, ನಮ್ಮ ಮನಸ್ಸು ಬೆಳಗಿಲ್ಲ. ನಮ್ಮ ಕಣ್ಣುಗಳು ಕತ್ತಲಾದಾಗ ನಾವು ಬೋಧಕರಾಗೋದಕ್ಕಾಗಿ ಇಷ್ಟಪಡ್ತಿಲ್ಲ ಪ್ರಿಯರೇ. ಇಷ್ಟರೊಳಗೆ ನೋಡಿದ್ರೆ ನೀವು ಬೋಧಕರಾಗಿರ್ಬೇಕಾಗಿತ್ತು. ಕೇಳುವರ ಸಂಖ್ಯೆನೇ ಜಾಸ್ತಿ ಇದೆ ಹೊರತು ಬೋಧಕರಾಗೋದ ಸಂಖ್ಯೆ ಎಷ್ಟಿದೆ? ಕೇಳಿಕೆಂತಾನೆ ಹೋಗಿಬಿಡೋಣ ನಾವು. ಒಂದ್ ವೇಳೆ ನಮ್ಮ ಜೀವಿತಾವಧಿ ಏನಾಗಿದೆ ಅಂದ್ರೆ ಪ್ರತಿದಿನ ಪ್ರತಿದಿನ ದಿನ ಕಳಿತಾನೆ ಕಳಿತಾನೆ ಹೋಗ್ತಾ ಇದೆ. ಏಕಂತಂದ್ರೆ ದೇವರು ತನ್ನ ತನ್ನ ಮನಸ್ಸನ್ನು ಹೇಳಿಕೊಂಡು ಏನ್ ಮಾಡೋಣ, ಅವ್ರ ಅವ್ರ ಹೃದಯದಲ್ಲಿ ತುಂಬಿಸಿಕೊಂಡು ಅವರನ್ನ ಅನೇಕ ಅವ್ರ ಮುಖಾಂತರವಾಗಿ ಅನೇಕ ನನ್ನ ಮಕ್ಕಳನ್ನ ಕಾಪಾಡಿಕೊಳ್ಬೇಕೆಂಬತಕ್ಕಂತ ಒಂದು ದೇವರ ಉದ್ದೇಶ ಆಗಿರುವುದರಿಂದ ಆ ಉದ್ದೇಶವನ್ನು ನೆರವೇರಿಸೋದಕ್ಕಾಗಿ ನಮ್ಮಿಂದ ಆಗ್ತಾ ಇಲ್ಲ. ಯಾಕಂತಂದ್ರೆ ನಾವು ಕೇಳುವರಾಗಿದ್ದೇವೆ. ಇಷ್ಟರೊಳಗೆ ನೋಡಿದ್ರೆ ಏನಾಗಿರ್ಬೇಕಾಗಿತ್ತು ನೀವು? ಹಾ, ಬೋಧಕರಾಗಿರಬೇಕಾಗಿತ್ತು. ಆದ್ರೆ ಏನಾಗಿದೆ ಏನಾಗಿದಮ್ಮ? ಹಾ, ದೈವಗಳ ಮೂಲಕ ಹಾ ಪಾಠವನ್ನು ಕಲಿಸಬೇಕಂತ ಇದೆ. ಮತ್ತೆ ನೀವು ಏನಾಗಿದ್ದೀರಿ? ಶಿಶುಗಳು. ನೀವು ಹಾಲು ಕುಡಿತಕ್ಕವರೇ ಹೊರತು ಗಟ್ಟಿಯಾದ ಆಹಾರವನ್ನು ತಿನ್ನತಕ್ಕವರಲ್ಲ. ಬರೀ ಹಾಲು ಕುಡ್ಕಂತಾನೆ ನಾವು ಈ ಜೀವನ ಮಾಡೋಣ್ರಿ ಅಥವಾ ಗಟ್ಟಿ ಆಹಾರವನ್ನು ತಿನ್ನೋದಕ್ಕಾಗಿ ನಾವು ಆ ಪ್ರಯಾಸ ಪಡೋಣ್ರಿ? ಆಲೋಚನೆ ಮಾಡ್ಬೇಕಲ್ಲ ನಮ್ಮ ನಾವು. ನಮ್ಮ ಒಂದು ವೇಳೆ ಚಿಕ್ಕ ಮಗು ಯಾವ್ದನ್ನ ಆಗಿದ್ರೆ ಅದು ಹಾಲು ಕುಡಿತಾನೆ, ಅದು ಜೀವನ ಪರ್ಯಂತ ಹಾಲು ಕುಡಿತಾ ಇದ್ರೆ ಏನೋ ಪ್ರಯೋಜನ ಇದೆನಾ?
ಸ್ವಲ್ಪ ದಿನ ಆರಂಭದಲ್ಲಿ ಏನಾಗಿರ್ಬೇಕು, ಅದಕ್ಕೆ ಶಕ್ತಿ ಇಲ್ಲದ ಕಾರಣ ಸ್ವಲ್ಪ ಹಾಲು ಕುಡಿಬೇಕು. ಹಾಲು ಜೊತೆ ಜೊತೆ ಏನಾಗಿರ್ಬೇಕು, ಗಟ್ಟಿ ಆಹಾರವನ್ನು ತಿನ್ನತ್ತ ತಿನ್ನತ್ತ ಬರಬೇಕು. ಮತ್ತೆ ಒಂದು ಯಾವ ಒಂದು ಪ್ರಾಯದ ವ್ಯವಸ್ಥೆಗೆ ಬಂದಾಗ, ಪ್ರೌಢ ವ್ಯವಸ್ಥೆಗೆ ಬಂದಾಗ ಅದು ಗಟ್ಟಿಯಾದ ಆಹಾರವನ್ನು ತಿಂದುಕೊಂಡು ಗಟ್ಟಿಯಾದಂತ ಕೆಲಸವನ್ನು ಮಾಡಬೇಕಾಗಿದೆ. ಇವತ್ತು ನಾವು ವಾಕ್ಯವನ್ನು ಕೇಳಿ ಕೇಳಿ ನಾವು ಏನಾಗಿದ್ವಿ ಅಂತಂದ್ರೆ ಹಾಲು ಕುಡ್ಕಂತಾನೆ ಇರೋಣ ಅಂತ ಅನ್ಕೊಂಬ ಸಂಖ್ಯೆನೇ ಬಹಳಷ್ಟಿದೆ. ದೇವರ ವಾಕ್ಯವನ್ನು ನಾವು ತಿಳಿದುಕೊಂಡು, ದೇವರ ವಾಕ್ಯದ ಪ್ರಕಾರ ನಾವು ನಡೆದುಕೊಂಡು, ನಾವು ಬೋಧಕರಾಗಿ ಅನೇಕ ಜನರ ಅಂದ್ರೆ ಪ್ರಪಂಚದಲ್ಲಿ ಎಷ್ಟೋ ಜನ ಆ ದೇವರನ್ನ ತಿಳಿಯಲಾರಂತ ಜನಾಂಗಕ್ಕೆ ಹೋಗಿ ಸುವಾರ್ತೆಯನ್ನು ಸಾರಿ ಅವರನ್ನ ಕ್ರಿಸ್ತನ ರಾಜ್ಯದಲ್ಲಿ ಸೇರಿಸಬೇಕೆಂಬುದಕ್ಕಾಗಿ ನಾವು ಯಾರು ತವಕ ಪಡ್ತೇ ಇಲ್ಲ. ಇವತ್ತು ನಮ್ಮ ಮಕ್ಕಳು ಬರೀ ಹಾಲು ಕುಡ್ತಾ ಇದ್ರೂ ಅಷ್ಟೇನು ಆಗೋದಿಲ್ಲ, ಗಟ್ಟಿ ಆಹಾರ ತಿನ್ಕೊಂಡ್ರೆ ಸಂತೋಷ ನಮಗೆ. ಇವತ್ತು ದೇವರು ಸಹ ಹೇಳ್ತಿದ್ದಾನೆ, ನಾವು ವಾಕ್ಯವನ್ನು ಕೇಳಿ ಬೋಧಕರಾಗೋದಕ್ಕೆ ಇಷ್ಟಪಡ್ತಾ ಇಲ್ಲ ಅಂತಂದ್ರೆ ನಾವು ಹಾಲು ಕುಡಿಯುವಂತ ಶಿಶುಗಳೇನೇ ಆಗಿದ್ದೀವಿ. ಅದಕ್ಕಾಗಿ ಯಾಕೆ ಇದು ಯಾಕೆ ಈ ತರ ಆಗ್ತದೆ ಅಂತಂದ್ರೆ ಮತ್ತೊಂದು ವಚನ ನೋಡಿಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ ಆರನೇ ಅಧ್ಯಾಯ, ಲೂಕನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೊಂಬತ್ತನೇ ವಚನ. ಹ್ಮ್ ಹ್ಮ್
ಇದಲ್ಲದೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು.
ಹ್ಮ್ ಹ್ಮ್
ಅದೇನೆಂದರೆ, ಕುರುಡನು ಕುರುಡನಿಗೆ ದಾರಿ ತೋರಿಸಿದ ದಾರಿ ತೋರಿಸುವುದಕ್ಕಾದೀತೆ?
ಹ್ಮ್
ಅವರಿಬ್ಬರೂ ಕುಣಿಯಲ್ಲಿ ಬೀಳುವರಲ್ಲವೇ?
ಸಾಕು ಸಾಕು ಪ್ರೇರೆ. ಏನ್ ಹೇಳ್ತಾರೆ ಅಂತಂದ್ರೆ ಬೋಧಕರಂತ ಹೇಳ್ತಕ್ಕಂಥ ಪರಿಸರ ಸಂಗಡ ದೇವ್ರು ಏನ್ ಮಾಡ್ತಾನೆ, ಒಂದನೇ ಶತಮಾನದಲ್ಲಿ ಆ ಕೆಲವೊಂದು ಸಂದರ್ಭದಲ್ಲಿ ಮಾತಾಡಿದ್ದಾನೆ, ಅವರಿಗೆ ನೇರವಾಗಿ ಮಾತಾಡ್ತಾನೆ. ಕುರುಡನು ಕುರುಡನಿಗೆ ದಾರಿ ತೋರಿಸೋಕಾದೀತೆ, ಕುರುಡನು ಕುರುಡನಿಗೆ ದಾರಿ ತೋರಿಸೋದಕ್ಕಾದೀತೆ. ಯಾಕಂದ್ರೆ ಹಂಗ ಒಂದ್ ವೇಳೆ ತೋರ್ಸೋದಾದ್ರೆ ಇಬ್ಬರು ಏನಾಗ್ತಾರಂತೆ, ಕುಣಿಯಲ್ಲಿ ಬೀಳ್ತಾರಂತೆ. ಕುರುಡನು ಯಾವ ಕುರುಡನು? ಭೌತಿಕವಾದ ನಮ್ಮ ಶರೀರಕ್ಕೆ ಸಂಬಂಧಪಟ್ಟಂತ ಕುರುಡತನಲ್ಲ, ಆತ್ಮಿಕ ಸಂಬಂಧಪಟ್ಟಂತ ಮನೋನೇತ್ರಗಳ ಬಗ್ಗೆ ಮಾತಾಡ್ತಿದ್ದಾನೆ. ನಮಗೆ ವಾಕ್ಯವನ್ನು ಅರ್ಥ ಆಗದೆ, ನಾವೇ ಪ್ರಯಾಸ ಪಡದೆ, ನಾವೇ ವಾಕ್ಯಗಳನ್ನು ಸರಿಯಾಗಿ ಅನುಸರಿಸದೆ ಬೇರೆಯವರನ್ನು ಕ್ರಿಸ್ತನ ರಾಜ್ಯದಲ್ಲಿ ಸೇರಿಸಿಕೊಳ್ತೀವಿ ಎಂಬುದಕ್ಕೆ ನಮ್ಮಿಂದ ಆದ್ಯತೆ. ಒಂದು ವೇಳೆ ಅಂತ ಪ್ರಯತ್ನ ಮಾಡಿದ್ರೆ ಅವರು ಬಂದತನ್ನು ಕರೆದುಕೊಂಡು ಹೋದತನ ಇಬ್ಬರು ಪಾಪದಲ್ಲಿ ಬೀಳ್ತಾರಂತ ಹೇಳ್ತಾನೆ ವಾಕ್ಯ. ಕುಣಿಯಲ್ಲಿ ಬೀಳ್ತಾನಂದ್ರೆ ಅರ್ಥ ಏನು? ಪಾಪದಲ್ಲಿ ಬೀಳ್ತಾರಂತ. ಯಾಕಂದ್ರೆ ನಮಗೇನೋ ವಾಕ್ಯ ಅರ್ಥ ಆಗಲಾರ್ದಾಗ ಬೇರೆಯವ್ರನ್ನ ವಾಕ್ಯದಲ್ಲಿ ಸೇರಿಸೋದಕ್ಕೆ ನಮ್ಗಿಂದ ಹೇಗಾದೀತು? ನಮಗೆ ಕಣ್ಣು ಕಾಣದಿದ್ರೆ ಇನ್ನೊಬ್ಬರನ್ನ ದಾರಿಯಲ್ಲಿ ನಡೆಸ್ತೀನಿ ಎಂಬುದಕ್ಕಾಗಿ ನಾ ಹೇಳೋದಕ್ಕೆ ಹೇಗೆ ಸಾಧ್ಯವಾದೀತು? ಮೊಟ್ಟ ಮೊದಲದಾಗಿ ನಮಗೆ ಹೇಳ್ತಿದ್ದಾನೆ, ನಿಮ್ಮ ಕಣ್ಣುಗಳನ್ನು ಸರಿಪಡಿಸಿಕೊಳ್ಳ್ರಿ, ನಿಮ್ಮ ಮಾರ್ಗವನ್ನು ನೆಟ್ಟಗೆ ಮಾಡಿಕೊಳ್ಳ್ರಿ. ನಿಮ್ಮ ಕಣ್ಣುಗಳು ನಿಚ್ಚಳವಾಗಿದ್ರೆ, ನಿಮ್ಮ ಕಣ್ಣು ಕರೆಕ್ಟ್ ಆಗಿದ್ರೆ ಕಣ್ಣು ಕಾಣಲಾರದಂತ ಅಂದ್ರೆ ಪಾಪದಲ್ಲಿರ್ತಕ್ಕಂಥ ಅಂದ್ರೆ ಮನೋನೇತ್ರಗಳನ್ನು ಬೆಳಗಲಾರದಂತವ್ರನ್ನ ಏನ್ ಮಾಡಂದ್ರೆ ಕರೆದುಕೊಂಡು ನೀವು ಬರೋದಕ್ಕಾಗಿ ಸಾಧ್ಯವಾದೀತು. ನೀವು ನಿಮ್ಮ ಕಣ್ಣುಗಳು ಬೆಳೆಯಲಾರ್ದಾಗ ಇನ್ನೊಬ್ಬರನ್ನ ನಾವು ಕರೆದುಕೊಂಡು ಬರೋದಕ್ಕಾಗಿ ಸಾಧ್ಯವಿಲ್ಲ ಪ್ರಿಯರೇ. ಅದಕ್ಕಾಗಿ ಸಮಯ ಬಹಳ ಆಗಿದೆ ಪ್ರಿಯರೇ, ಯಾಕಂತಂದ್ರೆ ಬಹಳಷ್ಟು ಜನ ಸೇವಕರು ಇರೋದ್ರಿಂದ ಇನ್ನೂ ಹೆಚ್ಚು ಮಾತನಾಡೋದಕ್ಕಾಗೋದಿಲ್ಲ. ಇನ್ನೂ ಹೆಚ್ಚಾಗಿ ನಾವು ಅವ್ರ ಮುಖಾಂತರವನ್ನ ತಿಳಿದುಕೊಳ್ಳೋಣ್ರಿ. ಯಾಕಂತಂದ್ರೆ ಇವತ್ತಿನಲ್ಲಿ ಪಾಪವನ್ನು ಬಿಟ್ಟು ಬಿಟ್ಟು ಏನ್ ಮಾಡೋಣ್ರಿ, ನಾವು ಒಳ್ಳೆ ಶುದ್ಧ ಹೃದಯದಿಂದ ಅವ್ರು ಹೇಳುವಂತ ಮಾತುಗಳನ್ನ ಕೇಳಿಕೊಂಡು ನಮ್ಮ ಹೃದಯದಲ್ಲಿ ದೇವರು ಕೊಡುವಂತ ಬಲವೆಂಬ ಆಯುಧ ಯಾವುದಿದ್ರೆ ವಾಕ್ಯವೆಂಬ ಕತ್ತಿಯನ್ನು ಹಿಡಿದುಕೊಂಡು ನಾವೇನ್ ಮಾಡೋಣ್ರಿ, ಲೋಕದಲ್ಲಿ ಪಾಪದ ವಿರುದ್ಧವಾಗಿ ಹೋರಾಟ ಮಾಡಿ ಪಾಪವನ್ನು ಸೋಲಿಸಿ ನಾವು ಜಯಗೊಳಿಸಿ ದೇವರನ್ನು ಜಯ ಜಯಗೊಳಿಸಿ ನಾವು ಈ ಲೋಕವನ್ನು ಬಿಟ್ಟು ಪರಲೋಕಕ್ಕೆ ತಂದೆಯಾದ ದೇವರಿಗೆ ಬಳಿಯಲ್ಲಿ ನಾವೆಲ್ಲರೂ ಸೇರೋಣ ಎಂಬುದಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ಆ ಪ್ರಾರ್ಥನೆ ಮಾಡಿಕೊಂಡು ಮುಗಿಸ್ತಾನ ಪ್ರೇಯರೇ. ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಮಹೋನ್ನತನೇ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆಯಾದ ದೇವರೇ, ಇವತ್ತಿನ ದಿನದಲ್ಲಿ ತಂದೆ ಅದ್ಭುತವಾಗಿ ನಮ್ಮ ಸಂಗಡ ಮಾತನಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರಗಳು ತಂದೆ. ಇಷ್ಟು ವಾಕ್ಯಗಳನ್ನು ಕೇಳಿದರು ಓ ಮಾನವನೇ, ಇಷ್ಟು ವಾಕ್ಯಗಳನ್ನು ಕೇಳಿದರು ನಿನ್ನ ಮನೋನೇತ್ರಗಳು ಬೆಳಗುತ್ತಿಲ್ಲವೋ ಎಂಬತಕ್ಕಂಥ ಒಂದು ದುಃಖದಿಂದ ನಮ್ಮ ಸಂಗಡ ಮಾತನಾಡಿದ್ದೀರಿ ತಂದೆ. ನಿಮ್ಮ ದುಃಖವನ್ನು, ನಿಮ್ಮ ಕಣ್ಣೀರನ್ನು, ನಿಮ್ಮ ಕನಿಕರವನ್ನು ನೆನಪಿಗೆ ತಂದುಕೊಂಡು ನಮ್ಮ ನಮ್ಮ ಜೀವಿತವನ್ನು ಸರಿಪಡಿಸಿಕೊಂಡು ಈ ವಾಕ್ಯವನ್ನು ಇಲ್ಲಿವರೆಗೆ ಕೇಳಿದಂತ ನಾವೆಲ್ಲರೂ ಸಹ ತಂದೆ ನಮ್ಮ ಆಂತರ್ಯ ಕಣ್ಣುಗಳನ್ನು ಬೆಳಗಿಸಿ ನಮ್ಮ ದೇಹವನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸಿಕೊಂಡು ಹೋದಕ್ಕಾಗಿ ನಮಗೆ ಸಹಾಯ ಮಾಡಿರಿ ತಂದೆ. ಅದೇ ರೀತಿಯಾಗಿ ಇವತ್ತಿನಿಂದಲೇ ಅನೇಕ ಸೇವಕರ ಮುಖಾಂತರವಾಗಿ ತಂದೆ ನೀವು ಏನು ನಮ್ಮ ಸಂಗಡ ಮಾತನಾಡಬೇಕು ಮಾತನಾಡಬೇಕೆಂಬುದಾಗಿ ಆಲೋಚನೆ ಮಾಡಿದ್ದೀರಿ ತಂದೆ. ಆ ಮಾತುಗಳನ್ನು ನಾವು ಗ್ರಹಿಸುವುದಕ್ಕೂ ನಮಗೆ ಸಹಾಯ ಮಾಡಿರಿ ತಂದೆ. ಇಲ್ಲಿವರೆಗೂ ನಮ್ಮ ಸಂಗಡ ಇದ್ದು ನಮ್ಮ ವಾ ನಮ್ಮ ಸಂಗಡಿದ್ದು ನಿಮ್ಮ ಮಾತುಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ನಮಗೆ ಸ್ತೋತ್ರಗಳು ತಂದೆ. ಅದೇ ರೀತಿಯಾಗಿ ಇನ್ನೂ ನಿಮ್ಮ ವಾಕ್ಯವನ್ನು ಹೇಳುವಂತಹ ಪ್ರತಿಯೊಬ್ಬ ನಿಮ್ಮ ಬೋಧಕರನ್ನು ತಂದೆ, ನಿಮ್ಮ ಮಕ್ಕಳನ್ನು ನಿಮ್ಮ ಕರಗಳು ಒಪ್ಪಿಸಿಕೊಡುತ್ತಾ, ಇಲ್ಲಿ ಕೇಳಿರ್ತಕ್ಕಂಥ ಪ್ರತಿಯೊಬ್ಬ ನಿಮ್ಮ ಮಕ್ಕಳನ್ನು ನಿಮ್ಮ ಕರಗಳು ಒಪ್ಪಿಸಿಕೊಡುತ್ತಾ, ಕೇಳಿದಂಥ ವಾಕ್ಯಗಳ ಅನುಗುಣವಾಗಿ ನಡೆದುಕೊಳ್ಳೋದಕ್ಕಾಗಿ ಅವರಿಗೆ ಸಹಾಯ ಮಾಡಿರಿ ಎಂಬುದಾಗಿ ಕೇಳಿಕೊಳ್ಳುತ್ತಾ ಈ ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮುದ್ದು ಮಗನು, ನಮ್ಮ ರಕ್ಷಕನು, ಒಡೆಯನು, ಮೂರು ಲೋಕದ ಒಡೆಯನು ಆದಂತಹ ಪ್ರಭು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇನಪ್ಪ ಪರಲೋಕದಲ್ಲಿರುವ ನಮ್ಮ ತಂದೆ, ಆಮೇನ್. ಎಲ್ರಿಗೂ ವಂದನೆಗಳು.